ಎಲ್ರಿಗೂ ನಮಸ್ಕಾರ. ಮೊದಲು ಬಹಳ ಸಮಯ ಆಗಿದೆ, ಹಾಗಾಗಿ ನಾನು ಬಹಳ ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಅವರ ಮಾತಲ್ಲಿ ಬಿಲ್ಲು ಕೂಡ ಇದೆ ಮತ್ತು ಅವರ ಮನಸ್ಸಿನಲ್ಲಿ ಮತ್ತು ಅವರ ನಡವಳಿಕೆಯಲ್ಲಿ ಅವರ ತತ್ವಗಳಲ್ಲಿ ಒಬ್ಬ ಅಪ್ಪ ಕೂಡ ಇದ್ದಾರೆ. ಬಿಲ್ಲು ಮತ್ತು ಅಪ್ಪ ಇಬ್ಬರು ಸೇರಿದಂತ ನಮ್ಮ ಬಿಲ್ಲಪ್ಪ ಸಾಹೇಬರು ಮಾತಾಡಿದ ಮೇಲೆ ನಾವ್ಯಾರು ಮಾತಾಡಿದ್ರೆ ಅದಕ್ಕೆ ಅರ್ಥವೂ ಇರೋದಿಲ್ಲ. ಹಂಗಾಗಿ ಅರ್ಥಗಳಿಂದ ಅನರ್ಥ ಕಡೆಗೆ ಹೋಗ್ಬಾರ್ದು ಅನ್ನೋ ಉದ್ದೇಶದಿಂದ ಮತ್ತು ಕೋಗಿಲೆ ಹಾಡು ಹೇಳಿದ ಮೇಲೆ ಬೇರೆ ಪಕ್ಷಿಗಳು ಪ್ರಾಣಿಗಳು ಮಾತಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನನ್ನ ಮಾತನ್ನ ಸ್ವಲ್ಪ ಮೊಟಕುಗೊಳಿಸ್ತೀನಿ. ಮತ್ತು ಅಣ್ಣರ ಮಾತುಗಳು ಕೇಳಿದ್ವಿ, ಏನ್ ಕಂಠ, ಅವರು ತಮ್ಮ ಅನಾರೋಗ್ಯಗಳನ್ನು ಗೆದ್ದು ಮತ್ತು ಅಲೌಕಿಕವನ್ನು ಗೆದ್ದಿದ್ದಾರೆ. ಅದು ಬಹಳ ವಿಶೇಷವಾದಂಥ ಶಕ್ತಿ ಇರತಕ್ಕಂಥ ಅವರಿಗೆ ನಾವೆಲ್ಲರೂ ಹೃದಯಪೂರ್ವಕವಾಗಿ ನಮಿಸ್ಲೇಬೇಕು. ಎಷ್ಟು ಪ್ರಭಾವದಿಂದ ಅವರ ಮಾತಿನ ಶಕ್ತಿ, ಅವರ ವಾಕ್ಚಾತುರ್ಯ ಎಷ್ಟು ಚೆನ್ನಾಗಿದೆ. ನನಗಂತೂ ಬಹಳ ಮನಸ್ಸಿಗೆ ಶಕ್ತಿ, ಇನ್ನಷ್ಟು ಶಕ್ತಿ, ಇನ್ನಷ್ಟು ನನಗೆ ಮನಸ್ಸು ಉದ್ದೀಪನಗೊಳಿಸುವಲ್ಲಿ ಇವತ್ತು ಬಹಳ ಸಹಾಯ ಆಯಿತು. ಬಿಲ್ಲಪ್ಪ ಸಾರು ಬಿಡಿ, ಅವರ ಅಭಿಮಾನಿ ನಾವು, ಅವರ ಅಭಿಮಾನಿ ಬಳಗದ ಶಾಶ್ವತ ಸದಸ್ಯರು ನಾವೆಲ್ಲರೂ. ಇಲ್ಲಿರೋರು ಕೂಡ ಅನೇಕರು ಇರ್ತೀರ. ಅವರ ಮಾತು ಕೇಳೋದು ಒಂದು ಸುಂದರವಾದ ಹೊಳೆ ಮುಂದೆ ಯಾರೋ ಒಬ್ಬ ಸಂಗೀತ ಜ್ಞಾನಿ ಕೂತು ಕೊಳಲು ನುಡಿಸ್ದಂಗೆ ಅಷ್ಟು ಚೆನ್ನಾಗಿ ಎಷ್ಟೊತ್ತು ಬೇಕಾದ್ರೂ ಕೇಳ್ಬೋದು ಅವ್ರ ಮಾತನ್ನ. ಇನ್ನೊಂದು ಇವತ್ತು ಆಹ್ಲಾದಕರ ಆಶ್ಚರ್ಯಕರ ಸಂತೋಷ ಏನು ಅಂದ್ರೆ ಅಣ್ಣರ ಮಾತುಗಳು ಇವತ್ತು ನನಗೆ ಕೇಳಬಂತು. ಧ್ಯಾನ ಮಾಡಿದಂತ ಅವ್ರಿಗೂ ಅಕ್ಕರಿಗೂ ಕೂಡ, ಕೋಮಲ ಅಕ್ಕರಿಗೂ ಕೂಡ ಬಹಳ ಧನ್ಯವಾದಗಳು. ವಿಶೇಷವಾದಂತ ಧ್ಯಾನ ನಮ್ಮೆಲ್ಲರಿಗೂ ಕೂಡ. ಈ ಜಗತ್ತನ್ನೇ ಮರೆತು ನಾವ್ ಯಾಕೆ ಬಂದಿದೀವಿ, ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು ಅನ್ನೋದನ್ನೇ ಮರೆತು 10 ನಿಮಿಷ ನಾವೆಲ್ಲ ಒಂದು ಭಾವಪರವಶ ಆಗೋ ತರ ಇತ್ತು. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇವತ್ತು ವೇದಿಕೆ ಕೊಟ್ಟಿರೋದಕ್ಕೆ ನಮ್ಗೆ ಬಹಳ ಸಂತೋಷ ಅಂತ ಹೇಳ್ತಾ, ನೋಡಿ ನಾವೆಲ್ಲ ಕೂಡ ಗುಹೆಗಳಲ್ಲಿದ್ವಿ, ನಾವೆಲ್ಲ ಬೈಲಲ್ಲಿದ್ವಿ. ನನ್ನ ಗುಹೆ ನಿಮ್ಮೆಲ್ಲ, ನಿಮ್ಮ ಯಾರು ಆನ್ಸಿಸ್ಟರ್ಸ್ ಯಾರಿದ್ರು, ನಿಮ್ಮ ಪೂರ್ವಜರು ಯಾರಿದ್ರು, ನಮ್ಮ ಪೂರ್ವಜರು ಯಾರಿದ್ರು, ನಾವೆಲ್ಲ ಗುಹೆಗಳಲ್ಲಿದ್ವಿ ಶಿಲಾಯುಗದಲ್ಲಿ. ನಿಮ್ಮ ಗೆಡ್ಡೆ ಗೆಣಸನ್ನ ನನಗೆ ಕೊಡ್ತಿದ್ವಿ, ನಾನ್ ಗೆಡ್ಡೆ ಗೆಣಸನ್ನ ನಿಮ್ಗೆ ಕೊಡ್ತಿದ್ವಿ, ನಾವೆಲ್ಲ ಸುಟ್ಕೊಂಡ್ ತಿಂತಿದ್ವಿ, ಬೇಟೆ ಆಡ್ಕೊಂಡು ಮಾಂಸ ಗಿಂಸ ತಿಂದಿದ್ವಿ ನಾವು. ಅದೇ ಮೂಲ ಎಲ್ಲರಿಗೂ ಕೂಡ. ಆಮೇಲೆ ಸಂಸ್ಕಾರ, ಆಮೇಲೆ ಬೇಸಾಯ, ವ್ಯವಸಾಯ, ಜ್ಞಾನ, ವಿಜ್ಞಾನ ಇವೆಲ್ಲ ಬಂದಿದೆ. ಸೊ ಆಗ ನಾವು ಏನ್ ಅನ್ಕೊಂಡ್ರು ಕೂಡ ಸಿಕ್ಕಿದೆ ನಮಗೆ. ವಿಕಾಸ ಅನ್ನೋದು ದಾರಿಲಿ ಏನೇನ್ ನಾವು ಅನ್ಕೊಂತೀವೋ ಅದನ್ನ ಮಾಡ್ಕೊಂಡು ಮಾಡ್ಕೊಂಡು ಇಷ್ಟು ದೂರ ಬಂದಿದೀವಿ. ಒಂದ್ ಪ್ಯಾಂಟ್ ಹಾಕೊಳ್ಬೇಕು, ಒಂದ್ ಬಟ್ಟೆ ಹಾಕೊಳ್ಬೇಕು, ಅಚ್ಚುಕಟ್ಟಾಗಿರ್ಬೇಕು, ಮಾನ ಮುಚ್ಕೊಳ್ಬೇಕು, ಒಂದು ಸಮಾಜ, ಸಿವಿಲೈಸ್ಡ್ ಸೊಸೈಟಿ ಅಂತ ಅಂತೀವಿ, ಇಲ್ಲಿ ತನಕ ಬಂದಿದೀವಿ. ಬೈಲ್ನಲ್ಲಿದ್ದಾಗ ನಾವು ಕೇಳಿದ್ದೆಲ್ಲ ಸಿಕ್ಕಿದೆ. ಈಗ ಮೊಬೈಲಿಗೆ ಬಂದ್ಬಿಟ್ಟಿದೀವಿ, ಬೈಲು ಟು ಮೊಬೈಲು. ನೋಡಿ, ಈಗ ನಮ್ಮ ಮಾತು ನಮ್ಮ ಮೊಬೈಲೇ ಕೇಳಲ್ಲ. ಎಷ್ಟು ಒಳ್ಳೆ ಧ್ಯಾನದಲ್ಲಿ ಅಷ್ಟು ಸರಿ ಅವ್ರಿಗೆ ಕರೆ ಬಂತು. ಅವ್ರು ತಪ್ಪಲ್ಲ, ಪಾಪ ಅವ್ರಿಗೆ ಆಫ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಅದು ಅವ್ರಿಗೆ ಪ್ರಯತ್ನ ಪಟ್ಟರು ಅದು ಗೊತ್ತಾಗ್ತಿಲ್ಲ. ಹಂಗಾಗಿ ಅವರು ಆ ರಿಂಗಣಿಸಿದ ಕರೆನೇ ನಿಜವಾದ ಜಗತ್ತಿನ ಡಿಸ್ಟ್ರಾಕ್ಷನ್. ಇವತ್ತು ನೀವೇನೇ ಧ್ಯಾನ ಮಾಡಕ್ ಹೋಗಿ, ನೀವೇನೇ ಒಳ್ಳೇದ್ ಮಾಡಕ್ ಹೋಗಿ, ಬಿಡಲ್ಲ ನಿಮ್ಮ ಜಗತ್ತು. ನಿಮಗೆ ಮೊಬೈಲ್ ಬಿಡಲ್ಲ, ತಂತ್ರಜ್ಞಾನ ಬಿಡಲ್ಲ, ನೆಂಟರು ಬಿಡಲ್ಲ, ಕಾಂಪಿಟೇಟರ್ ಬಿಡಲ್ಲ, ಜಗತ್ತೇ ಬಿಡಲ್ಲ. ಜಗತ್ತೇ ನಿಮಗೆ ಡಿಸ್ಟ್ರಾಕ್ಷನ್ ಇವತ್ತು. ಅಂತ ಒಂದು ಲೋಕನ ನಾವೇ ಸೃಷ್ಟಿ ಮಾಡಿ ಇಟ್ಕೊಂಡ್ಬಿಟ್ಟಿದೀವಿ. ಅದ್ರ ನಡುವೆನೂ ಸತ್ಯದ ಕಡೆಗೆ ಪ್ರಯಾಣ ಮಾಡಬೇಕು. ಅದ್ರ ನಡುವೆಗೂ ಅವ್ರು ಬಹಳ ಚೆನ್ನಾಗಿ ಹೇಳಿದ್ರು, ಸತ್ಯಕ್ಕೆ ಯಾವ ದೇವಸ್ಥಾನ, ಮಂದಿರ, ಮಸೀದಿ, ಚರ್ಚಿನ ಅವಶ್ಯಕತೆನೇ ಇಲ್ಲ, ಅದ್ರೊಳಗಡೆ ಸತ್ಯನೇ ಇರಲ್ಲ ಅನ್ನೋದನ್ನ ಬಹಳ ಚೆನ್ನಾಗಿ ಹೇಳಿದ್ರು. ನಾವೇನ್ ಮಾಡ್ತಿದ್ವಿ, ದೇವಸ್ಥಾನದ ಮೇಲೆ ದೇವಸ್ಥಾನ ಕಟ್ಕೊಂತ ಹೋಗ್ತಲೇ ಇದೀವಿ, ಗೋಪುರದ ಮೇಲೆ ಗೋಪುರ ಕಟ್ಕೊಂತಲೇ ಹೋಗ್ತಿದೀವಿ. ಆ ಸಮುದಾಯದವ್ರು ಇಂಥ ದೊಡ್ಡ ಕಟ್ವಿ, ನಾವು 3 ಕೋಟಿ ಕಟ್ಟೋಣ, ನಾವು 4 ಕೋಟಿ ಕೊಡೋಣ, ನಾವು MP ಅನುದಾನ ತರ, ನಾವು MLA ಕೇಳೋಣ, ಹಿಂಗ್ ಹೋಗ್ತಾ ಇದೀವಿ. ಸತ್ಯವನ್ನ ತಿಳಿಯುವಲ್ಲಿ ಮಾತ್ರ ನಾವು ಎಡವುತ್ತಾ ಇದೀವಿ. ಯಾಕೆ ಅಂತಂದ್ರೆ ಬಯಲಿನಿಂದ ಮೊಬೈಲಿಗೆ ಬಂದ್ಬಿಟ್ಟಿದೀವಿ. ಮತ್ತೆ ನಾವು ಮಹಾಬೈಲ್ನ ಎಲ್ಲಿ ನೋಡಕ್ಕಾಗತ್ತೆ? ಬಯಲಿನಿಂದ ಮೊಬೈಲ್ ಒಳಗೆ ಸಿಗಾಕೊಂಡು ನನಗೆ ಆ ಮಹಾಬೈಲ್ ಎಲ್ಲಿ ಸಿಗುತ್ತೆ? ಹಾಗಾಗಿ ಭೂಮಿ ನೀವು ಸೈಂಟಿಫಿಕ್ ಆಗಿ ನೋಡಿದ್ರು ಕೂಡ ಭೂಮಿಗೆ ಒಂದು 400 ಕೋಟಿ ವರ್ಷಗಳ ಆಯಸ್ಸಿದೆ. ನಾವೆಲ್ಲ ಈಗ ಜೀವಿಸ್ತಾ ಇರೋ ಭೂಮಿಗೆ 400 ಕೋಟಿ ವರ್ಷಗಳ ಹಿಂದೆ ಯಾವುದೋ ಒಂದು ಕಲ್ಲು ಬಂಡೆ ಅಂತ ಏನ್ ಚಲಿಸ್ತಾ ಇದೆ ಇಲ್ಲಿ, ಅದಕ್ಕೆ ಥಿಯಾ ಅಂತ ಒಂದು ಕಲ್ಲು, ಅದು ಕಲ್ಲಿಗೆ ಆ ಒಂದು ಕ್ಷುದ್ರ ಗ್ರಹಕ್ಕೆ ಥಿಯಾ ಅಂತ ಹೆಸರಿಟ್ಟಿದ್ದಾರೆ. ಆ ಥಿಯಾ ಅನ್ನೋದು ಬಂದು ಈ ಒಂದು ಮಾಮೂಲಿಯಾಗಿದ್ದಂತ ಒಂದು ಬಂಡೆಗೆ ಹೊಡಿತದೆ. ಅದ್ರಲ್ಲಿ ಏನಿತ್ತು ಇದ್ರಲ್ಲಿ ಏನಿತ್ತು ಯಾರಿಗೂ ಗೊತ್ತಿಲ್ಲ, ಆ ಸತ್ಯಕ್ಕೆ ಗೊತ್ತು. ಅದು ಒಂದ್ರೊಳಗೆ ಒಂದು ಮಿಕ್ಸ್ ಆಗಿ ಇವತ್ತೇನ್ ನಮ್ಗೆ ಲೇಯರ್ಗಳಿದೆ, ಖನಿಜಗಳು ಸಿಗುತ್ತೆ, ಚಿನ್ನ ಸಿಗುತ್ತೆ, ಬೆಳ್ಳಿ ಸಿಗುತ್ತೆ, ಮತ್ತು ಆ ಶಾಖ ಉತ್ಪತ್ತಿ ಆದಾಗ ಒಳಗೆ ಹೋಗಿರ್ತಕ್ಕಂಥ ಹೀಟ್ ಏನಿದೆ ಅದೇ ಇವತ್ತು ಕೆಳಗಿರ್ತಕ್ಕಂಥ ನಮ್ಮ ಲಾವಾರಸ ಇಂದ ಹಿಡಿದು ಎಲ್ಲವೂ ರಚನೆಯಾಗಿ ಒಂದು 200 ಕೋಟಿ ವರ್ಷಗಳ ಕಾಲ ಭೂಮಿ ತಂಪಾಗಿ ತಣ್ಣಗಾಗಿ ಆ ಬೆಂಕಿ ಹೋಗಕ್ಕೆ 200 ಕೋಟಿ ವರ್ಷ, ನಮ್ಮ ನಿಮ್ಮ 100 ವರ್ಷಗಳು ಅಥವಾ 70 ವರ್ಷಗಳನ್ನ ಬಿಟ್ಬಿಡಿ, 200 ವರ್ಷಗಳ ಕಾಲ ತಡ್ಕೊಂಡಿದೆ ಭೂಮಿ. ಆಮೇಲೆ ಜೀವಚರಗಳು, ಮೈಕ್ರೋಬ್ಸ್ ಅವೆಲ್ಲ ಹುಟ್ಟಿ, ಆಮೇಲೆ ಬೆನ್ಮೂಳೆ ಬರ್ತಕ್ಕಂಥ ಒಂದು ಮೀನು ಹುಟ್ಟಿ, ಮೀನಿಂದ ಇವತ್ತು ನಾವು ಎದ್ದು ನಿಂತಕ್ಕಂಥ ಮಂಗನ ತನಕ ಬಂದು ಮಂಗನಿಂದ ಮಾನವನಾಗಿದ್ದೀವಿ. ಅಂದ್ರೆ 400 ಕೋಟಿ ವರ್ಷಗಳ ಕಾಲ ಭೂಮಿ ಸುತ್ತು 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 ನಾವೆಲ್ಲ ಒಂದು ದೊಡ್ಡ ಮಹಾಪ್ರಯಾಣದಲ್ಲಿದ್ದೀವಿ. ನಾವು ಕೂತಿರ್ಬೋದು ಕುರ್ಚಿ ಮೇಲೆ, ನೀವು ಕೂತಿರ್ಬೋದು, ಆದ್ರೆ ಮಹಾಪ್ರಯಾಣದಲ್ಲಿ ನಾವು ಸೂರ್ಯನ ಸುತ್ತ ಸುತ್ತಲೇ ಇದೀವಿ. ಹಂಗಾಗಿ ಈ ಮಹಾಪ್ರವಾಸದಲ್ಲಿ ನೀವು ಮತ್ತು ನಾವು ಬರೀ ಪ್ರವಾಸಿಗರು, ಬರೀ ಪ್ರವಾಸಿಗರು. ಇದೊಂದು ಸುಂದರವಾದ ಪ್ರವಾಸನ ನೀವು ನಾವು ಪಿಕ್ನಿಕ್ ನ ಬಹಳ ಅರ್ಥಗರ್ಭಿತವಾಗಿದ್ದು ಅನರ್ಥದಿಂದ ದೂರ ಹೋಗಿ ಬಿಲ್ಲಪ್ಪ ಸಾಹೇಬ್ರು, ಅಣ್ಣರು, ಚೆಲುವಣ್ಣರು, ನಾಗಣ್ಣರು, ಇಲ್ಲಿರ್ತಕ್ಕಂಥ ಅನೇಕ ಜ್ಞಾನಿಗಳು ಹೇಳ್ತಕ್ಕಂಥ ಒಂದು ಮಾರ್ಗದಲ್ಲಿ ಜಿಡ್ಡು ಕೃಷ್ಣಮೂರ್ತಿ ಸಾಹೇಬರು ಕೊಟ್ಟಿರ್ತಕ್ಕಂಥ ಸತ್ಯ ದರ್ಶನದಲ್ಲಿ ನಾವು ಪಾಲ್ಗೊಂಡ್ರೆ ಆ ಥಿಯಾ ಬಂದು ಈ ಕಲ್ಲಿಗೆ ಹೊಡಿತಲ್ಲ, ಇದು ಭೂಮಿ ಆಯ್ತಲ್ಲ ಇಷ್ಟು ವರ್ಷ, ಥಿಯಾದಿಂದ theosophy ಮೂಲಕ ನಾವು ಈ ಭೂಮಿಗೆ ಒಂದು ಅರ್ಥ ಕೊಡ್ಬೋದು. ಇಲ್ಲ ಅಂದ್ರೆ ಅನರ್ಥದಲ್ಲಿ ಅನರ್ಥ ಆಗ್ಬಿಡುತ್ತೆ. ಥಿಯಾ ಅಂತಂದ್ರೆ ದೇವ್ರೆ, ಥಿಯೋ ಅಂದ್ರೆ ದೇವ್ರೆ, ಸೋಫಿ ಅಂತಂದ್ರೆ ವಿಸ್ಡಮ್, ಜ್ಞಾನ. ಸೊ ನಾವು ದೇವರನ್ನ ಜ್ಞಾನದಲ್ಲಿ ಕಾಣೋದೇ ನಿಜವಾದ theosophy ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಮತ್ತು ತಡವಾಗಿ ಬಂದಿದ್ದಕ್ಕೆ ಕ್ಷಮೆಯನ್ನು ಕೇಳ್ತೀನಿ. ಇನ್ನೊಮ್ಮೆ ನಾನು ಬಂದು ಜ್ಞಾನಾರ್ಜನೆಯಲ್ಲಿ ಪಾಲ್ಗೊಳ್ತೀನಿ. ಮನ ಮದ ಮರ್ದನಕ್ಕಾಗಿ, ನಮ್ಮಲ್ಲಿರುವ ಗರ್ವ ಸಾಯಿಸ್ಲಿಕ್ಕಾಗಿ ಮತ್ತು ಇಲ್ಲಿ ಬಂದು ಮಹಾಮಜ್ಜನ ಜ್ಞಾನದೊಳಗೆ ನಾವು ಮಿಂದೇಳಲಿಕ್ಕಾಗಿ ಥಿಯಾಸಫಿಯ ಅಗತ್ಯ ಇದೆ ಅಂತ ನಾನಂತೂ ಭಾವಿಸ್ತೀನಿ. ಕೊನೆಯ ಮಾತು, ನಾನು BE ಮಾಡಿದ್ದೀನಿ, ಕೆನಡಾ MBA ಮಾಡಿದ್ದೀನಿ, ಲಂಡನ್ MSc ಮಾಡಿದ್ದೀನಿ. ಎಲ್ಲೂ ಇಲ್ಲ, ಜಗತ್ತಿನ ಸುತ್ತಲಿ ಪದವಿಗಳು ತಗೊಂಡ್ಲಿ, ಕೋಟಿ ಕೋಟಿ ಸಂಪಾದನೆ ಮಾಡ್ಲಿ, ಎಲ್ಲೂ ಆನಂದ ಇಲ್ಲ. ಎಲ್ಲೋ ಒಂದ್ ಕಡೆ ಆನಂದ ಇದೆ ಅಂತ ಹೋಗಿ ಕೂತ್ಕೊಳ್ಳಿ, ಸಿನಿಮಾ ಮುಗಿದ್ಮೇಲೆ ಮತ್ತೆ ಇದು ಇಷ್ಟೇನಾ ಸಿನಿಮಾ ಅಂತೀರ. ಎಲ್ಲೋ ಒಂದು ಮಾಲ್ ತಿರ್ಗಕ್ ಹೋಗಿ ಈ ಮಾಲೆಲ್ಲ ಸುತ್ತಿದ್ಮೇಲೆ ಇಷ್ಟೇನಾ, ಇನ್ನೊಂದ್ ಯಾವ್ದೋ ಮಾಲ್ ಇದೆಯಲ್ಲ ಅಂತೀರ. ಎಲ್ಲೋ ಒಂದ್ ರೇಷ್ಮೆ ಸೀರೆ ತಗೊಳ್ಳಿ, 30,000 ಆದ್ಮೇಲೆ 70,000 ಇದೆ ಅಂತ ಎದುರುಗಡೆ ಮನೇಲಿ 1 ಲಕ್ಷ ಸೀರೆ ತಂದಳದ್ದೆ ಅಂತೀರ. ಕಾರ್ ತಗೊಳ್ಳಿ, ಇನ್ನೊಂದ್ ಕಾರ್ ಇದೆ ಅಂತ ಅಂತೀರ. ಕೊನೆನೇ ಇಲ್ಲ. ಆದ್ರೆ ಸತ್ಯವಾಗಿ ಭಗವಂತನ ಮುಂದೆ ಆಧ್ಯಾತ್ಮದಲ್ಲಿ ಇಷ್ಟು ತನಕ ಧ್ಯಾನ ಮಾಡಿದ್ವಲ್ಲ, ಕೂತಾಗಿ ಬರತಕ್ಕಂತ ಆನಂದ ಬಾಷ್ಪ ಇದೆಯಲ್ಲ, ಅದೇ ನಿಜವಾದಂತ ಸಂತೋಷ ಅಂತ ಭಾವಿಸ್ತಾ ನನ್ನ ಮಾತು ವಿರಾಮ ಹೇಳ್ತೀನಿ. ತಪ್ಪಾಗಿ ಏನಾದ್ರು ಮಾತಾಡಿದ್ರೆ ಕ್ಷಮೆಯನ್ನು ಕೋರ್ತೀನಿ ಮತ್ತು ಹಿರಿಯರ ಎಲ್ಲರ ಪಾದಾರವಿಂದಗಳಿಗೆ ನಮಸ್ಕಾರ.